ಅನುಕೂಲ ಮಾಡಿಕೊಟ್ಟು ಒತ್ತುವರಿ ತೆರವುಗೊಳಿಸಿ ಅಧಿಕಾರಿಗಳ ವಿರುದ್ಧ ಆಕ್ರೋಶ. ಅಧಿಕಾರಿಗಳು ದರ್ಪ ಬಿಟ್ಟು ನ್ಯಾಯಯುತ ತೆರವುಗೊಳಿಸಿ. ನ್ಯೂಸ್ ಫೈವ್ಗೆ ಸ್ವಾಗತ. ಅಭಿವೃದ್ಧಿಗೆ ನಮ್ಮ ವಿರೋಧವಿಲ್ಲ, ಅಧಿಕಾರಿಗಳು ದರ್ಪ ಬಿಟ್ಟು ನ್ಯಾಯಯುತ ತೆರವುಗೊಳಿಸಿ, ನಾವು ಸಹಕಾರ ನೀಡ್ತೇವೆ ಅಂತ ಫುಟ್ಪಾತ್ ಒತ್ತುವರಿ ತೆರವುಗೊಳಿಸಲು ಬಂದ ಅಧಿಕಾರಿಗಳ ಮೇಲೆ ಅಂಗಡಿ ಮಾಲೀಕರು ಗರಂ ಆಗಿ ಆಕ್ರೋಶಗೊಂಡರು. ಚಿಂತಾಮಣಿ ತಾಲೂಕಿನ ಪುಣ್ಯಕ್ಷೇತ್ರಗಳಲ್ಲಿ ಒಂದಾದ ಕೈವಾರ ತಾತಯ್ಯನವರ ಕ್ಷೇತ್ರ ಇಡೀ ರಾಜ್ಯದಲ್ಲೇ ಹೆಸರುವಾಸಿಯಾಗಿದ್ದು, ಇಲ್ಲಿಗೆ ಪ್ರತಿನಿತ್ಯ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರ್ತಿರ್ತಾರೆ. ಕೈವಾರ ತಾತಯ್ಯನವರ ದೇವಸ್ಥಾನದ ಸಮೀಪ ಸರ್ಕಲ್ ಹಾಗೂ ಅಕ್ಕಪಕ್ಕ ಹಲವರು ಫುಟ್ಪಾತ್ ಒತ್ತುವರಿ ಮಾಡಿಕೊಂಡು ಅಂಗಡಿಗಳನ್ನು ಹಾಕೊಂಡಿದ್ರು. ಇಂದು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಕರಿಬಸಪ್ಪ ಹಾಗೂ ಸಿಬ್ಬಂದಿ ಪೊಲೀಸ್ ಬಂದೋಬಸ್ತ್ನೊಂದಿಗೆ ಫುಟ್ಪಾತ್ ಒತ್ತುವರಿ ತೆರವು ಮಾಡಲು ಮುಂದಾದಾಗ ಸ್ಥಳೀಯರು ಅಧಿಕಾರಿಗಳ ಮೇಲೆ ಗರಂ ಆಗಿ ಒತ್ತುವರಿ ತೆರವುಗೊಳಿಸಬೇಕಂದ್ರೆ ಮೊದಲು ನಮ್ಗಳಿಗೆ ಪರ್ಯಾಯ ವ್ಯವಸ್ಥೆ ಮಾಡಿಕೊಡಿ, ಯಾಕಂದ್ರೆ ಸುಮಾರು ವರ್ಷಗಳಿಂದ ಬಡವರು ಅಂಗಡಿಗಳನ್ನು ಇಟ್ಕೊಂಡು ಜೀವನ ಮಾಡ್ಕೊಳ್ತಿದ್ದಾರೆ, ಅವರ ಹೊಟ್ಟೆಗೆ ಹೊಡಿಬೇಡಿ, ಏಕಾಏಕಿ ಪಂಚಾಯಿತಿ ಅಧಿಕಾರಿಗಳು ಬಂದು ಫುಟ್ಪಾತ್ ತೆರವುಗೊಳಿಸಿ ಅಂತ ಹೇಳಿದ್ರೆ ನಾವುಗಳು ಎಲ್ಲಿಗೆ ಹೋಗಬೇಕು, ಅಧಿಕಾರಿಗಳು ಬಡವರ ಜೊತೆ ಚೆಲ್ಲಾಟವಾಡಬೇಡಿ, ಒಂದ್ ಕಡೆ ಫುಟ್ಪಾತ್ ಒತ್ತುವರಿ ತೆರವುಗೊಳಿಸೋದು ಮತ್ತೊಂದು ಕಡೆ ಬಿಡೋದು ನ್ಯಾಯಯುತವಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದಾಗ ಪಂಚಾಯಿತಿ ಅಧಿಕಾರಿಗಳು ಕೆಲವೊಂದು ಕಡೆ ಫುಟ್ಪಾತ್ ಒತ್ತುವರಿಯನ್ನು ತೆರವುಗೊಳಿಸಿ ಕೆಲ ಅಂಗಡಿ ಮಾಲೀಕರು ಅಂಗಡಿ ಮುಂಭಾಗ ಶೀಟುಗಳನ್ನು ಹಾಕೊಂಡಿದ್ದು ಸ್ವಯಂ ಪ್ರೇರಿತರಾಗಿ ತೆರವುಗೊಳಿಸದಿದ್ರೆ ನಾವುಗಳೇ ಖುದ್ದಾಗಿ ಬಂದು ತೆರವುಗೊಳಿಸ್ತೇವೆ ಅಂತ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಎಚ್ಚರಿಕೆ ನೀಡಿ ಹೋದರು. ಇನ್ನು ರಸ್ತೆ ಅಗಲೀಕರಣದ ಕಾರಣಕ್ಕಾಗಿ ಫುಟ್ಪಾತ್ ಒತ್ತುವರಿಯನ್ನು ತೆರವುಗೊಳಿಸಲಾಗ್ತಿದೆ. Vimala Deepak, news E five, Chintamani. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ ಇ ಫೈವ್.
ಏನೋ ಫುಟ್ಪಾತ್ ಮಾರ್ಜಿನ್ ಅಂತ ಮಾರ್ಕ್ ಮಾಡ್ಬಿಡಿ ನೀವು.
ಅಲ್ಲ, ಮಾರ್ಕ್ ಮಾಡಕ್ಕೆ ಏನು ಹೇಳ್ಕೊಡಿ.
ಇರೋರ್ಗು ಉಳ್ಳೋರ್ಗೊಂದು ಇಲ್ದೇ ಇರೋರ್ಗೊಂದು ಮಾಡಬೇಡಿ.
ಯಾರಿಗೂ ಯಾವ್ದು ಭೇದ ಮಾಡ್ತಾ ಇಲ್ಲ.
ಸರಿ
ದಯವಿಟ್ಟು ಅದು ನೀವು ತಪ್ಪಾಗಿ ಅರ್ಥ ಮಾಡಬೇಡಿ, ಅದನ್ನ ಬೇರೆ ಅರ್ಥನೂ ಕಲ್ಪಿಸ್ಬೇಡಿ.
ಸರ್, ಯಾರೋ ಯಾರೋ ಒಬ್ಬರು ಪ್ರೇರೇಪಿತದಿಂದ ನಾವು ಹೋಗೋದಕ್ಕೆ ರೆಡಿ ಇಲ್ಲ. ಇದು ಒಂದ್ ಮಾತು ಒಂದ್ ಮಾತು ಹೇಳ್ತೀನಿ ಕೇಳಿ, ನಾನು ಹೇಳ್ಬಿಡ್ತೀನಿ
ಈಗ ಆಯ್ತು, ಈಗ ಈಗ ಜೆ ಸಿ ಬಿ ಬರ್ತದೆ, ಆ ಕಡೆಯಿಂದ ಕ್ಲೀನ್ ಮಾಡ್ಕೊಂಡು ಬರ್ತಾರೆ, ಅಷ್ಟೊಂದು ತೆಗಿಬೇಕಷ್ಟೇ, ತೆಗಿಬೇಕು.
ಮಾಡಿ. ಅಲ್ಲ ಸರ್, ನೀವು ಅದು ಕ್ಲೀನ್ ಮಾಡಿಸಿ ನಾವು ಆ ಕಡೆ ಹೊರಟೋಗ್ತೀವಿ
ಆಯ್ತು, ಈಗ ತಕ್ಷಣಕ್ಕೆ ನಾವು ಲೆವೆಲ್ ಮಾಡ್ತೀವಿ ಅಂತ ಹೇಳಕ್ಕಾಗಲ್ಲ. ಇವತ್ತೊಂದಿನ ಟೈಮ್ ಕೊಡಿ, ಇವತ್ತು ರೆಡಿ ಮಾಡಿಸ್ತೇವೆ.
ಸರ್. ಈಗ ಅದನ್ನ ರೆಡಿ ಇಟ್ಕೊಂಡು ಬರ್ಬೇಕಲ್ವಾ ಸರ್ ನೀವು?
ಆಯ್ತು, ಹಂಗ್ ಬರಲ್ಲ ಸರ್, ರೆಡಿ ಇಟ್ಕೊಂಡ್ ಬರ್ಬೇಕು ಅಂತ ಇಲ್ಲಿದೆ.
ಎಲ್ಲಿ ಇಲ್ಲ ಸರಿ
ಮತ್ತೆ ಯಾಕೆ ಕೇಳ್ತೀರಿ?
ಆನಂದ ఆడ
ಆಯ್ತು ಸರ್, ಒಂದ್ ನಿಮಿಷ
ಹಂಗೆ ಹಂಗೆ
అంగడిలో ఉండు చెప్తాను.
ನಾನು ಒಂದು ಒಂದು ನಿಮಿಷ ಮಾತಾಡ್ತಾ ಇದ್ದೀನಿ, ನಂದೊಂದು ಕ್ಲಿಯರ್ ಮಾಡ್ತೀನಿ ರೀ.
ಆನಂದ್ ಆನಂದ್
అಲ್ಲ, ನೀವು ಅಲ್ಲಿ ಅಂಗಡಿ ಕೊಡ್ತೀವಿ ಅಂತ ನಿಂಗೇನು ಹೇಳಿಲ್ಲ.
ಸಣ್ಣಪ್ಪ ನಿಮ್ಗೆ ಕೇಳಿ, ನಮಗ್ ನೋಟಿಸ್ ಕೊಟ್ಟಿದ್ದೀರಾ ಅಣ್ಣ?
ಸ್ವಲ್ಪ ಟೈಮ್ ಕೇಳ್ತಾ ಇದೀವಿ, ಅದನ್ನ ಕ್ಲೀನ್ ಮಾಡಿದ ತಕ್ಷಣ ಅಲ್ಲಿ ಇಟ್ಕೊಂತೀವಿ ಅಂತ.
ಒಂದ್ ನಿಮಿಷ ಇರೋಣ, ಒಂದ್ ನಿಮಿಷ. ನಮ್ಗೊಂದು ನೋಟಿಸ್ ಕೊಟ್ಟಿದ್ದೀರಾ ನೀವು. ಅದೇ ತರ ಈಗ ಚರಂಡಿ ಮೇಲೆ ಫುಟ್ಪಾತ್ ಮೇಲೆ ಇರುವಂತ ನೋಟಿಸ್ ಕೊಟ್ಟಿದ್ದೀರಾ
ಎಲ್ರಿಗೂ ಕೊಡಿ, ಎಲ್ರಿಗೂ ಕೊಟ್ಟಿದ್ದೇವೆ,
ఏ ఆనంద, అందరికి ఇచ్చడం అన్ని
ಅಲ್ಲ?
ಎಲ್ರಿಗೂ ಕೊಟ್ಟಿದ್ದೇವಪ್ಪ, ಎಲ್ರಿಗೂ ಕೊಟ್ಟಿದ್ದೇವೆ, ಎಲ್ರಿಗೂ ಕೊಟ್ಟಿದ್ದೇವೆ.
తీస్తాం రా. మీరు ఒక తట్టికి వస్తాం మటన్ ఇక్కడ మా హాస్పిటల్
ಅವತ್ತು ರಾತ್ರಿ ಏಳುವರೆ ಎಂಟು ಗಂಟೆ ಕೊಟ್ಟಿದ್ದೇವೆ.
ನೋಟಿಸ್ ಮಾಡಿದೀರಾ?
ಯಾರಿಗೂ ಯಾರಿಗೂ ನೋಟಿಸ್ ಮಾಡಿಲ್ಲ, ಯಾಕೆ ಕೊಟ್ಟಿಲ್ಲ?
ವ್ಯಕ್ತಿ ಇಂಡಿವಿಜುವಲ್ ನೋಟ್ ಏನ್ ಮಾಡಿದಿರಾ? ಪಾಂಪ್ಲೆಟ್ ಕೊಟ್ಟಿದ್ದೀರಾ ನೀವು ಅಷ್ಟೇ.
ಏನಕ್ಕೆ ಕೊಟ್ಟಿಲ್ಲ? ಏ, ನೀವು ಇಂಡಿವಿಜುವಲ್ ನೋಟಿಸ್ ಮಾಡಕ್ ನಿಮ್ದು ಆಸ್ತಿ ಅಲ್ರಿ ಅದು. ಏನ್ ಮಾತಾಡ್ತೀರಾ ನೀವು?
ಆಸ್ತಿ ಅಲ್ಲ, ಅಲ್ಲಲ್ಲ, ಆಸ್ತಿ ಅಲ್ಲ, ಅಲ್ಲಲ್ಲ.
ಏನ್ ಇಂಡಿವಿಜುವಲ್ ಕೊಡ್ತಾರೆ ನೋಟಿಸ್?
ಈಗ ಯಾರಿಟ್ಟಿದಾರ ಏನು ಅಂತೇಳಿ ನೀವು ಮಾಡಿಲ್ಲ.
ಏ, ನಮ್ಗೆ ಅದು ನಮ್ ಸಂಬಂಧ ಅಲ್ರಿ.
ನಾನು ಹೇಳ್ತೀನಿ ಕೇಳಿ.
ಎಲ್ರಿಗೂ ಕೊಟ್ಟಿದ್ದೇವೆ, ಎಲ್ರಿಗೂ ಕೊಟ್ಟಿದ್ದೇವೆ.
ಅಲ್ಲ ಸರ್, ಹೌದು
ಸಾರ್ವಜನಿಕ ನೋಟಿಸ್ ಕಾಮನ್ ಎಲ್ರಿಗೂ ಕೊಟ್ಟೇವೆ.
ಸರಿ.
ನೀವು ಎಲ್ರಿಗೂ ಸಾರ್ವಜನಿಕ
ಈಗ ಈಗ ಹೇಳ್ತಾ ಇದ್ರಲ್ಲ
ಇಲ್ಲ, ಅವ್ರು ಎತ್ತಿದೀವಿ, ನಾವ್ ಎತ್ತಿಲ್ಲಲ್ಲ ಅನ್ನೋಕೆ.
ನೀವು ಅಲ್ಲಿ ಮೂರ್ ನಾಲ್ಕು ಬಿಲ್ಡಿಂಗ್ ಗಳಿದಾವೆ, ಅಷ್ಟು ನಾವು ಒಂದೇ ದಿನಕ್ಕೆ ಲೆವೆಲ್ ಮಾಡಿ ಮಾಡ್ಕೊಡಕ್ ಆಗಲ್ಲ. ದಯವಿಟ್ಟು ಎಲ್ಲರೂ ಎತ್ತಂದ್ರೆ ಎತ್ಕೊಳ್ರಿ, ಆಮೇಲೆ ಮ- ಚರ್ಚೆ ಮಾಡ್ಬಿಟ್ಟು ಮತ್ತೇನ್ ಮಾಡಕ್ಕಾಗತ್ತೆ ಮುಂದೆ ನೋಡೋಣ.
ಸರ್, ಈ ಈ ಕೆಲಸ ನೀವು ಮುಂಚೆ ಮಾಡ್ಬೇಕು.
ಅಲ್ಲ, ಈಗ.